ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸೈನಿಕನ ಮಡತಿ ದಿವ್ಯಾ. ಇವತ್ತು ನಾವು ಎಲ್ಲರೂ ಸೇರಿಕೊಂಡು ನಮ್ಮೆಲ್ಲರಿಗೂ ತುಂಬ ವಿಶೇಷವಾದ ದಿನವನ್ನು ಆಚರಿಸುತ್ತಿದ್ದೇವೆ. ಅದು ನಮ್ಮ ಕನ್ನಡ ರಾಜ್ಯೋತ್ಸವದ ದಿನ. ನವೆಂಬರ್ 1ರಂದು ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ದಿನ ಕೇವಲ ಒಂದು ಹಬ್ಬವಲ್ಲ, ಇದು ನಮ್ಮ ನಾಡಿನ ಗೌರವ, ನಮ್ಮ ಭಾಷೆಯ ಶ್ರದ್ಧೆ ಮತ್ತು ನಮ್ಮ ಹೃದಯದ ಹೆಮ್ಮೆ. ಇವತ್ತು ನಾವು ಹೆಮ್ಮೆಯಿಂದ ಹೇಳ್ತೀವಿ, ನಮ್ಮ ನಾಡು ಕರ್ನಾಟಕ, ನಮ್ಮ ಭಾಷೆ ಕನ್ನಡ, ನಮ್ಮ ಗುರುತು ಕೂಡ ಕನ್ನಡಿಗ ಅಂತ. ರಾಜ್ಯೋತ್ಸವದ ಹಿಂದೆ ತುಂಬ ದೊಡ್ಡ ಕಥೆ ಇದೆ. 1956ರ ನವೆಂಬರ್ 1ರಂದು ಹಲವು ಪ್ರಾಂತ್ಯಗಳಲ್ಲಿ ಹರಡಿದ್ದ ಕನ್ನಡ ಮಾತನಾಡುವ ಜನರನ್ನು ಒಟ್ಟಿಗೆ ಸೇರಿಸಿ ಮೈಸೂರು ರಾಜ್ಯ ಎಂದು ನಿರ್ಮಾಣಿಸಲಾಯಿತು. ಇದಂತೂ ಈ ವಿಷಯದ ಬಗ್ಗೆ ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಫಸ್ಟ್ ನಮ್ಮದು ಕರ್ನಾಟಕ ರಾಜ್ಯ ಅನ್ನೋದಕ್ಕಿಂತ ಮುಂಚೆ ಮೈಸೂರು ರಾಜ್ಯವಾಗಿ ನಿರ್ಮಾಣವಾಗಿತ್ತು. ನಂತರ ಅದನ್ನೇ ನಾವು ಏನು ಮಾಡ್ತೀವಿ, ಕರ್ನಾಟಕ ರಾಜ್ಯ ಅಂತ ಹೆಸರಿಡ್ತೀವಿ. ಅದು ಕೇವಲ ಒಂದು ನಕ್ಷೆಯ ಬದಲಾವಣೆ ಅಲ್ಲ, ಅದು ನಮ್ಮ ಭಾಷೆಯ ಒಗ್ಗಟ್ಟಿನ ಜಯ. ಅನೇಕ ನಾಯಕರು, ಹೋರಾಟಗಾರರು ಕನ್ನಡಿಗರನ್ನು ಒಂದೆಡೆ ತರಲು ಹೋರಾಡಿದ್ದಾರೆ. ಕನ್ನಡ ಅಂದರೆ ಕೇವಲ ಒಂದು ಭಾಷೆ ಅಲ್ಲ, ಅದು ನಮ್ಮ ಬದುಕಿನ ಅಸ್ತಿತ್ವವಾಗಿದೆ. ನಮ್ಮ ತಾಯಿಯ ಮಾತು ಕೂಡ ಕನ್ನಡ. ನಾವು ಹುಟ್ಟಿದಾಗ ಫಸ್ಟ್ ಕರೆಯುವ ಪದ ಕೂಡ ಅಮ್ಮ ಎಂದು, ಅದು ಕೂಡ ಕನ್ನಡದಲ್ಲಿಯೇ. ನಮ್ಮ ಬಾಲ್ಯದ ನೆನಪು ಕನ್ನಡದಲ್ಲಿ, ನಮ್ಮ ಭಾವನೆ ಕೂಡ ಕನ್ನಡದಲ್ಲಿ. ಯಾರು ಕನ್ನಡದ ಬಗ್ಗೆ ಮಾತನಾಡ್ತಾರೆ ಅಂದರೆ ನಮ್ಮ ಹೃದಯ ಉಬ್ಬಿಕೊಂಡು ಹೆಮ್ಮೆಯಿಂದ ತುಂಬುತ್ತದೆ. ನನ್ನ ದೇಶ ನನ್ನ ನುಡಿ, ನನ್ನ ದೇಶದ ನುಡಿ ಕನ್ನಡ, ನನ್ನ ದೇಶದ ಪ್ರಾಣ ಕನ್ನಡ. ಈ ಮಾತು 100ಕ್ಕೆ 100 ಸತ್ಯವಾಗಿದೆ. ನಮ್ಮ ಕರ್ನಾಟಕ ರಾಜ್ಯ ಅಂದರೆ ಸುಂದರತೆ, ಸಂಸ್ಕೃತಿ, ಸಂಗೀತ, ಸಾಹಿತ್ಯ ಎಲ್ಲದರ ತಾಯ್ನಾಡು ನಮ್ಮ ಕರ್ನಾಟಕ. ಬೆಟ್ಟದಿಂದ ಸಮುದ್ರದವರೆಗೂ, ಉತ್ತರದ ಬೆಳ್ಳಿಯ ಹುಬ್ಬಳ್ಳಿಯು, ದಕ್ಷಿಣದ ಮೈಸೂರಿನ ಸೊಬಗು, ಹಸಿರು ಕಾಡುಗಳ ಜಲಪಾತಗಳು, ದೇವಾಲಯಗಳು ಎಲ್ಲವೂ ಕೂಡ ನಮ್ಮ ಹೆಮ್ಮೆಯಾಗಿದೆ. ಕನ್ನಡದ ಜನರು ಮನದಾಳದವರು, ಮಾತು ಮಧುರ, ಮನಸ್ಸು ವಿಶಾಲ. ಅತಿಥಿಯನ್ನು ದೇವರಂತೆ ಕಾಣುವ ಪರಂಪರೆ ಕೂಡ ನಮ್ಮದು. ನಮ್ಮ ನಾಡಿನವರು ಕೇವಲ ಸಾಹಿತ್ಯದಲ್ಲಷ್ಟೇ ಅಲ್ಲ, ಕಲೆ, ಕ್ರೀಡೆ, ವಿಜ್ಞಾನ, ತಂತ್ರಜ್ಞಾನ ಎಲ್ಲ ಕ್ಷೇತ್ರದಲ್ಲೂ ಹೆಸರು ಮಾಡಿದ್ದಾರೆ. ಉದಾಹರಣೆಗೆ ಕುವೆಂಪು, ಬೇಂದ್ರೆ, ರಾಜ್ಕುಮಾರ್, ವಿಷ್ಣುವರ್ಧನ್, ಸುಧಾಮೂರ್ತಿ ಇಂಥ ನೂರಾರು ಹೆಸರಾಂತ ಕನ್ನಡಿಗರು ನಮ್ಮ ರಾಜ್ಯದ ಗೌರವವನ್ನು ತಂದಿದ್ದಾರೆ. ಅವರು ನಮ್ಮಲ್ಲಿ ಒಂದು ಸಂದೇಶ ಕೊಟ್ಟಿದ್ದಾರೆ: ಯಾವ ಕೆಲಸ ಮಾಡಿದರೂ ಹೆಮ್ಮೆ ಪಡುವಂತೆ ಮಾಡು, ಕನ್ನಡಿಗನಾಗಿ ಕೆಲಸ ಮಾಡು ಅಂತ ಹೇಳಿ. ಕನ್ನಡ ಅಂದರೆ ಕೇವಲ ಅಕ್ಷರಗಳ ಸಾಲು ಅಲ್ಲ, ಅದು ಪ್ರತಿ ಕನ್ನಡಿಗನ ಹೃದಯದ ನಾದ. ನಮ್ಮ ತಾಯಿ ನುಡಿ ಗೌರವದಿಂದ ಮಾತನಾಡೋಣ, ನಮ್ಮ ಮಕ್ಕಳಿಗೆ ಕೂಡ ಕನ್ನಡದ ಮಹತ್ವವನ್ನು ಕಲಿಸಿಕೊಡೋಣ.
ಕನ್ನಡವನ್ನು ಉಳಿಸೋಣ, ಬೆಳೆಸೋಣ. ಏಕೆಂದರೆ ಯಾವ ದೇಶದ ಜನ ತಮ್ಮ ಭಾಷೆ ಮರೆತರೆ ಆ ದೇಶದ ಆತ್ಮವೇ ನಶಿಸಿ ಬಿಡುತ್ತದೆ. ಇವತ್ತು ನಾವು ಎಲ್ಲರೂ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಆದರೆ ಇದು ಕೇವಲ ಒಂದು ದಿನದ ಹಬ್ಬ ಅಲ್ಲ, ಇದು ಪ್ರತಿದಿನ ನೆನಪಿನಲ್ಲಿರುವ ಭಾವನೆಯಾಗಿದೆ. ಕನ್ನಡ ಮಾತಾಡೋಣ, ಕನ್ನಡದಲ್ಲಿ ಬರೆಯೋಣ, ಕನ್ನಡದಲ್ಲಿ ಬರೋಣ, ಕನ್ನಡಿಗನಾಗಿ ಬದುಕೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಎಲ್ಲರೂ ಸೇರಿ ಹೇಳೋಣ, ಜೈ ಕರ್ನಾಟಕ ಮಾತೆ, ನಮ್ಮ ನಾಡು ನಮ್ಮ ಹೆಮ್ಮೆ. ನಾವು ಕನ್ನಡಿಗರಂತ ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ಕರ್ನಾಟಕದ ಬಗ್ಗೆ ನನ್ನ ಮನದಾಳದ ಮಾತು ನಿಮಗೆ ಇಷ್ಟವಾಗಿತ್ತಂದರೆ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಮನದ ಕನ್ನಡದ ಪ್ರೀತಿಯನ್ನು ಕಮೆಂಟ್ನಲ್ಲಿ ತಿಳಿಸೋದನ್ನು ಮರೆಯಬೇಡಿ. ಎಲ್ಲರೂ ಒಂದ್ಸಲ ಸೇರಿ ಹೇಳೋಣ, ಜೈ ಕರ್ನಾಟಕ, ಜೈ ಕನ್ನಡಿಗ ಅಂತ ಹೇಳಿ. ಮತ್ತೊಂದು ಹೊಸ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.